ದೇವಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯಾಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ವೈರಿ ವಿನಾಶನಂ ಅಂತ ಹೇಳಿ, ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳೋಣ. ಈ ವಿಚಾರವಾಗಿ ನಿನ್ನೆನೂ ಸಾಕಷ್ಟು ವಿಚಾರಗಳನ್ನು ತಿಳಿಸ್ದೆ ನಿಮಗೆ. ಹೆಣ್ಣು ಮಕ್ಕಳಿಗೆ ಸಮಸ್ಯೆ ಆಗುವಂಥದ್ದು, ಮನೆಯಲ್ಲಿ ಅಗ್ನಿ ಅವಘಡಗಳು ಸಂಭವಿಸುವಂಥದ್ದು, ಅದನ್ನೆಲ್ಲ ನಾನು ತಿಳಿಸ್ತಾ ಹೋಗ್ತಾ ಇದ್ದೆ. ಈ ಸಂದರ್ಭ ಹೇಗೆ ಅಂತಂದರೆ, ಮನೆಯಲ್ಲಿ ಎಷ್ಟೋ ಜನ ನಮಗೆ ಕುಲದೇವತೆ ಯಾರು ಅನ್ನೋದೇ ಅರ್ಥ ಇರೋದಿಲ್ಲ. ಸಾಕಷ್ಟು ಜನಗಳನ್ನು ಕೇಳ್ತೀನಿ ನಾನು, ನಿಮ್ಮ ಕುಲದೇವತೆ ಯಾರು ಅಂತಂದರೆ ಲಕ್ಷ್ಮೀ ನರಸಿಂಹ ಅಂದರೆ ಲಕ್ಷ್ಮೀ ಅಲ್ವಾ ಅಂತ ಕೇಳ್ತಾರೆ. ಲಕ್ಷ್ಮೀ ವೆಂಕಟರಮಣ ಅಂದರೆ ಲಕ್ಷ್ಮೀ ದೇವಿ ಅಲ್ವಾ ಅಂತ ಕೇಳ್ತಾರೆ. ಹಾಗಲ್ಲ, ನಮ್ಮ ಎಲ್ಲರಿಗೂ ಕೂಡ ಋಷಿಗಳು ನಮ್ಮ ಪೂರ್ವಜರು. ಎಲ್ಲರಿಗೂ ಕೂಡ ಋಷಿಗಳ ಒಂದು ವಂಶ ಇದೆ. ಅದು ಜಾತಿ ಭೇದ ಅಂತಲ್ಲ, ಎಲ್ಲ ಜಾತಿಯಲ್ಲೂ ಎಲ್ಲ ವರ್ಣದಲ್ಲೂ ಕೂಡ ಒಬ್ಬೊಬ್ಬ ಋಷಿಗಳಿಂದಲೇ ನಾವೆಲ್ಲ ಹುಟ್ಟಿರುವಂಥದ್ದು. ಹಿಂದಿನ ಸ್ಟೋರಿ ಹೇಳ್ತಾ ಹೋಗ್ತಾ ಇದ್ದರೆ ಸೃಷ್ಟಿಯ ಸ್ಟೋರಿ ತುಂಬ ಪ್ರೊಲಾಂಗ್ ಆಗುತ್ತೆ, ತುಂಬ ದೊಡ್ಡದಾಗಿರುತ್ತೆ. ಅದರಿಂದ ಆ ಋಷಿಗಳೆಲ್ಲರೂ ಕೂಡ ನಮಗೆಲ್ಲ ಗೊತ್ತಿರುವಂತೆ ಹಿಂದಿನ ಕಾಲದಲ್ಲಿ ಬರೀ ಕಾಡಿನಲ್ಲಿ ವಾಸ ಮಾಡ್ತಾ ಇದ್ದಿದ್ದು. ಈಗ ಕಾಡೆಲ್ಲ ನಾಡಾಗಿದೆ, ಕಾಂಕ್ರೀಟ್ ಕಾಡಾಗಿದೆ ಇವಾಗ. ಆವಾಗ ಬರೀ ವನಸಿರಿ, ವನ ವೃಕ್ಷಗಳಲ್ಲಿ, ವನಗಳಲ್ಲಿ ವಾಸ ಮಾಡ್ತಾ ಇದ್ದಂಥವರು ಒಂದು ಶಕ್ತಿ ಸ್ವರೂಪವನ್ನು ಅವರ ಸುತ್ತ ಯಾವುದೇ ವಿಧವಾದ ದುಷ್ಟಶಕ್ತಿಗಳು ಬಾಧೆ ಕೊಡದಿರ ಇರಲಿ ಅಂತ ಹೇಳಿ ಒಂದು ದೇವತೆಯನ್ನು ವೃಕ್ಷದಲ್ಲೋ ಅಥವಾ ಶಿಲೆಯಲ್ಲೋ ಅಥವಾ ಯಾವುದಾದ್ರೂ ಒಂದು ದಂಡದಲ್ಲೋ ಆವಾಹನೆ ಮಾಡಿ ಆ ದೇವಿಗೆ ಪೂಜೆಯನ್ನು ಸಲ್ಲಿಸಿ ತಪಸ್ಸಿಗೆ ಕೂತ್ಕೊಳ್ತಾ ಇದ್ದರು. ಅಂತಹ ದೇವಿಯ ಒಂದು ವಂಶ ನಮ್ಮದಾಗಿ ಬಂದಿರುತ್ತೆ. ಅದು ಮಾರಮ್ಮ ದೇವಿ ಇರಬಹುದು, ಚೌಡಮ್ಮ ಇರಬಹುದು, ಎಲ್ಲಮ್ಮ ಇರಬಹುದು, ಗಂಗಮ್ಮ ಇರಬಹುದು. ಈ ರೀತಿ ಶಕ್ತಿ ದೇವತೆಗಳು, ವನದುರ್ಗೆ ಇರಬಹುದು, ಬನಶಂಕರಿ ಮಾತೆ ಇರಬಹುದು. ಈ ರೀತಿಯಾದ ಶಕ್ತಿ ದೇವತೆಗಳು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಹೇಗೆ ಹೆಣ್ಣು ಮಕ್ಕಳಿರ್ತಾರೋ ಹಾಗೆ ಹೆಣ್ಣು ದೇವತೆ ಕೂಡ ಒಬ್ಬಳಿರ್ತಾಳೆ. ಆ ದೇವತೆಯ ಆರಾಧನೆಯನ್ನು ನಾವು ಮರೆತು ಹೋಗಿರ್ತೀವಿ. ನಮಗೆ ಗೊತ್ತಿರಲ್ಲ, ಪಾಪ ನಮ್ಮ ಹಿರಿಯರು ಹೇಳ್ಕೊಟ್ಟಿರಲ್ಲ, ಅಥವಾ ಈ ಹಿರಿಯರು ಮಾಡೋವಾಗ ನಾವಿನ್ನೇನೋ ಓದು ವಿದ್ಯೆ ಅಂತ ಹೇಳಿಯೋ ಅಥವಾ ಕೆಲಸ ಕಾರ್ಯ ಅಂತ ಹೇಳಿಯೋ ಊರು ಬಿಟ್ಟು ಬಂದ್ಬಿಟ್ಟಿರ್ತೀವಿ. ನಾವು ತಲೆಮಾರಿನಿಂದ ನಮ್ಮ ತಾತ ಮುತ್ತಾತ ಯಾರೂ ಮಾಡಿಲ್ಲ ಸ್ವಾಮಿ, ನಮಗೇನೂ ಗೊತ್ತಿಲ್ಲ ಸ್ವಾಮಿ ಅಂತ ಹೇಳೋರೇ ಸಾಕಷ್ಟು ಜನ.
ನಿಮ್ಮ Zee Kannada News channel ಈಗ Sun Direct number ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.